ನಮಸ್ತೆ ವೀಕ್ಷಕರೇ, ಹೇಗಿದ್ದೀರಾ? ನೋಡಿ, ಇವತ್ತು ನಾನು ಮೀನರಾಶಿಯ ಒಂದು ಸಕ್ಸಸ್ ಸೀಕ್ರೆಟ್ ನ ಹೇಳ್ತಾ ಹೋಗ್ತೀನಿ. ಅಂದ್ರೆ ಈ ಮೀನರಾಶಿಯವರು ಯಾರೆಲ್ಲ ಮೀನರಾಶಿಯವರಾಗಿರ್ತಾರ, ಅವರ ಒಂದು ಅಧಿಪತಿ ಯಾರು, ರಾಶಾಧಿಪತಿ ಯಾರು, ಅವರು ಯಾವ ಒಂದು ನಂಬರ್ನ ಯೂಸ್ ಮಾಡ್ಬೇಕು, ಅದೇ ಹೇಗ್ ಯೂಸ್ ಮಾಡ್ಬೇಕು, ಎಲ್ಲಿ ಯೂಸ್ ಮಾಡ್ಬೇಕು, ಮತ್ತೆ ಅವರ ಒಂದು ಸೆಕ್ಟರ್ ಏನಿರುತ್ತೆ, ಅವರು ಯಾವ ಒಂದು ಜಾಬ್ ಅಲ್ಲಿ ಅವರು ಇಂಪ್ರೂವ್ಮೆಂಟ್ ಆಗ್ತಾರೆ, ಹಾಗೆ ಅವರ ಒಂದು ಗುಣ ಸ್ವಭಾವಗಳನ್ನ ಹೇಳ್ತಾ ಹೋಗ್ತೀನಿ, ನೋಡೋಣ ಬನ್ನಿ. ನೋಡಿ, ಮೀನರಾಶಿಯವರ ಅಧಿಪತಿ ಗುರು ಆಗಿರ್ತಾರೆ. ಸೊ ಈ ಗುರು ಅಂದ್ರೆ ದಕ್ಷಿಣ ಮೂರ್ತಿ ಆಗಿರ್ಬೋದು, ದತ್ತಾತ್ರೇಯ ಆಗಿರ್ಬೋದು, ರಾಘವೇಂದ್ರನೇ ಆಗಿರ್ಬೋದು. ಗುರುಗಳು ಅಂದ್ರೆ ಈ ಸನ್ಯಾಸತ್ವ ತಗೊಂಡು ಆಗಿರುವಂತ ಗುರುಗಳು. ಏನಂದ್ರೆ ಅವರ ರಿಯಲ್ ಲೈಫ್ ನ ವಿವೇಕಾನಂದರು ಕೂಡ ಒಬ್ರು ಗುರುಗಳೇ. ಯಾಕಂದ್ರೆ ರಾಮಕೃಷ್ಣ ಪರಮಹಂಸರು ಕೂಡ ಗುರುಗಳೇ. ಅವರೆಲ್ಲರೂ ಅವರ ಒಂದು ಜೀವನವನ್ನ ಇಲ್ಲೇ ಅವರು ನೋಡಿರುವಂತ ಗುರುಗಳು, ಅವರ ಜೀವನವನ್ನ ಇಲ್ಲೇ ಒಂದು ಮುಡಿಪಾಗಿಟ್ಟು ಹೋಗಿರುವಂತ ಒಂದು ಸಾಧಕರಾಗಿರ್ತಾರೆ. ಹಾಗೆ ಮೀನರಾಶಿ ಅಂದಾಗ ಅವರ ಒಂದು ಸ್ವಭಾವ, ಅವರು ತುಂಬಾ ಶಾಂತ ಸರಳ ಸ್ವಭಾವದವರಾಗಿರ್ತಾರೆ. ಅಂದ್ರೆ ಸಿಂಪಲ್ಗೆ ತುಂಬಾ ಆದ್ಯತೆ ಕೊಡ್ತಾರೆ, ತುಂಬಾ ಗ್ರ್ಯಾಂಡ್ ಇರಲ್ಲ ಅವರು. ಹಾಗೆ ಈ ಮೀನರಾಶಿಯಲ್ಲಿ ನಿಸ್ವಾರ್ಥಿಗಳು ಜಾಸ್ತಿ ಆಗಿರ್ತಾರೆ. ಮೀನರಾಶಿಯವರು ಯಾರು ಇರ್ತೀರ ಮನೇಲಿ, ಅವ್ರಿಗೆ ಸ್ವಾರ್ಥ ಇರೋದಿಲ್ಲ, ಎಲ್ಲರನ್ನೂ ಒಂದೇ ತರ ನೋಡ್ತಿರ್ತಾರೆ. ಹಾಗೆ ಅವ್ರು ಬೇರೆಯವ್ರಿಗೆ ಸ್ವಾರ್ಥ ಇರಲ್ಲ ಅಂದಾಗ ಅವ್ರು ಏನಾದ್ರು ಹೇಳ್ಬೇಕಂದ್ರೆ ಡೈರೆಕ್ಟ್ ಆಗಿ ಹೇಳ್ಬಿಡ್ತಾರೆ. ಬೇರೆಯವ್ರಿಗೆ ಅವರು ನಿಷ್ಠುರವಾಗಿ ಕಾಣಿಸ್ಬೋದು, ಆದ್ರೆ ಯಾವತ್ತೂ ಅವ್ರ ಮಾತು ಸತ್ಯವಾಗೇ ಇರುತ್ತೆ. ಆ ಸತ್ಯ ಕಹಿಯಾಗೇ ಇರುತ್ತೆ. ಕೆಲವ್ರಿಗೆ ಯಾವತ್ತು ನಿಜ ಮಾತಾಡಿದಾಗ ಕಹಿ ಇರುತ್ತೆ, ಸುಳ್ಳು ಮಾತಾಡಿದಾಗ ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಚಂದ ಅನ್ಸುತ್ತೆ. ಆದ್ರೆ ಮೀನರಾಶಿಯವರು ತುಂಬಾ ಸತ್ಯವನ್ನೇ ಮಾತಾಡ್ತಾರೆ. ಹಾಗೆ ಈ ಮೀನರಾಶಿಯವರಿಗೆ ಅವರ ಜೀವನದಲ್ಲಿ ಆತಂಕ ಜಾಸ್ತಿ ಇರುತ್ತೆ. ಈಗ ಮೀನರಾಶಿ ಅಂದ್ರೆ ಚಿಹ್ನೆ ಬರುತ್ತೆ, ಎರಡು ಮೀನು ಆಪೋಸಿಟ್ ಆಗಿರುವಂತದ್ದು. ಸೊ ಈ ಎರಡು ಮೀನು ವಿರುದ್ಧ ದಿಕ್ಕಿನಲ್ಲಿ ಚಲಿಸುತ್ತೆ ಅಂತ ಇದರ ಅರ್ಥ. ಅವರು ತುಂಬಾ ಕನ್ಸುಗಾರರಾಗಿರ್ತಾರೆ. ಅಂದ್ರೆ ತುಂಬಾ ಕನ್ಸನ್ನ ಕಾಣೋದು, ಅವರ ಜೀವನವನ್ನ ಹೇಗ್ ರೂಪಿಸ್ಕೊಳ್ಬೇಕು ಅಂತ ಇರೋ ಜಾಗದಲ್ಲೇ ಕನ್ಸ್ ಕಾಣೋದು, ತುಂಬಾ ಕಲ್ಪನಾ ಲೋಕದಲ್ಲಿ ಅತಿ ಹೆಚ್ಚು ಜೀವಿಸ್ತಾ ಇರ್ತಾರೆ ಮೀನರಾಶಿಯವರು. ಹಾಗೆ ಅವರು ಬಾಳ ಸಂಗಾತಿ, ಅವರ ಬಾಳ ಸಂಗಾತಿಯನ್ನ ತುಂಬಾ, ಇವಾಗ ರಾಜ ಗಂಡ ಆಗಿದ್ರೆ, ಹಸ್ಬೆಂಡ್ ಆಗಿದ್ರೆ ಅವ್ರನ್ನ ರಾಜನಂತೆ ನೋಡ್ಕೊಳ್ತಿರ್ತಾರೆ. ಹಾಗೆ ವೈಫ್ ಆಗಿದ್ರೆ ಅವ್ರನ್ನ ರಾಣಿಯಂತೆ ನೋಡ್ಕೊಳ್ತಿರ್ತಾರೆ. ಹಾಗೆ ಮೀನರಾಶಿಯವರು ಹೊರಗಡೆ ಅವ್ರು ಏನೇ ಆಗಿದ್ರು ಅದನ್ನ ಮನೇಲಿ ತೋರ್ಸ್ಕೊಳ್ಳೋದಿಲ್ಲ, ಹಾಗೆ ನಿಭಾಯಿಸ್ತಾರೆ ಮೀನರಾಶಿಯವರು. ಅದೇ ತುಂಬಾ ಕಷ್ಟದ ಜೀವನವನ್ನ ಸಾಗಿಸ್ತಿರ್ತಾರೆ, ಕಷ್ಟ ಪಡುವಂತ ಒಂದು ರಾಶಿಯಾಗಿರುತ್ತೆ. ಏನು ಏಳು ಬೀಳುಗಳನ್ನ ತುಂಬಾ ನೋಡಿರ್ತಾರೆ ಮೀನರಾಶಿಯವರು. ಹಾಗೆ ಮೀನರಾಶಿಯವರು ನೋಡಕ್ಕೆ ತುಂಬಾ ಸುಂದರವಾಗಿರ್ತಾರೆ, ಸ್ವಲ್ಪ ಅಂದ್ರೆ ಮೀಡಿಯಂ ಸಾಧಾರಣವಾಗಿರ್ತಾರೆ, ತುಂಬಾ ಸುಂದರ ಅಂತ ಏನಿಲ್ಲ. ಅವರ ಒಂದು ಮೀಡಿಯಂ ಹೈಟ್, ಇಲ್ಲ ತುಂಬಾ ಒಂದ್ ಸ್ವಲ್ಪ ಅವರ ಒಂದು ಶೇಪ್ ತುಂಬಾ ಚೆನ್ನಾಗಿರುತ್ತೆ, ಮೈಕಟ್ಟು ತುಂಬಾ ಚೆನ್ನಾಗಿರುತ್ತೆ ಮೀನರಾಶಿಯವರಿಗೆ. ಹಾಗೆ ಅವ್ರಿಗೆ ತುಂಬಾ ಶಾರ್ಟ್ ಹೇರ್ಸ್, ತುಂಬಾ ಶಾರ್ಟ್ ಹೇರ್ ತುಂಬಾ ಸೂಟ್ ಆಗುತ್ತೆ. ಆ ಶಾರ್ಟ್ ಹೇರ್ಸ್ ನ ಅವ್ರು ತುಂಬಾ ಇಷ್ಟ ಪಡ್ತಾರೆ. ಮತ್ತೆ ಸ್ವಲ್ಪ ಫ್ಯಾನ್ಸಿ ಆಗಿರಕ್ ಇಷ್ಟ ಪಡ್ತಾರೆ. ಆದ್ರೆ ಸ್ವಲ್ಪ ಜನಕ್ಕೆ ಅವರು ಹೆದರ್ತಾರೆ ಅಂತ ಹೇಳ್ಬೋದು. ಹಾಗೆ ಮೀನರಾಶಿಯವರು ತುಂಬಾ ಸಾಫ್ಟ್ ಸಾಫ್ಟ್ ನಾರ್ಮಲ್ ಆಗಿರ್ತಾರೆ. ಅವರು ಒಂದು ಯೋಚನೆ ಅಂದ್ರೆ ಅವ್ರ ಯೋಚನಾ ಶಕ್ತಿ ಹೇಗಿರುತ್ತೆ ಅಂದ್ರೆ ಈ ಒಂದು ಗಳಿಗೆನ ಯೋಚನೆ ಮಾಡಲ್ಲ ಅವರು, ಮುಂದಿನ ಯಾವ್ದೋ ಒಂದ್ ಲೋಕದ ಯೋಚನೆ ಅವರು ತುಂಬಾ ಮಾಡ್ತಿರ್ತಾರೆ. ಅಂದ್ರೆ ನಾನು ಇವಾಗ ಹೇಳ್ದೆ, ಕಲ್ಪನಾ ಶಕ್ತಿಯಲ್ಲಿ ಬದುಕ್ತಿರ್ತಾರೆ, ಕನಸುಗಾರರಾಗಿರ್ತಾರೆ. ಅವ್ರು ಇಲ್ಲಿ ಕುತ್ಕೊಂಡು ನಾನು ಇವಾಗ ಇಲ್ಲಿದ್ದೀನಿ, ನಾನೇನ್ ಮಾಡ್ತಿದ್ದೀನಿ ಅದನ್ನಿಲ್ಲ, ನಾನ್ ನಾಳೆ ನಾಳಿದ್ದು ಅಥವಾ ಬರೋ ವರ್ಷ ಏನ್ ಮಾಡ್ಬೋದು, ಏನ್ ಮಾಡ್ತಿರ್ತೀನಿ, ಓ ಹಾಗಿರ್ತೀನಿ, ಓ ಹೀಗಿರ್ತೀನಿ ಅನ್ನೋ ಒಂದು ಕಲ್ಪನಾ ಲೋಕದಲ್ಲಿ ಅತಿ ಹೆಚ್ಚು ಜೀವಿಸ್ತಾ ಇರ್ತಾರೆ. ಹಾಗೆ ಮೀನ ರಾಶಿಯವರ ಅಧಿಪತಿ ಗುರು ಆಗಿರೋದ್ರಿಂದ ಇವರು ಎಲ್ಲೋ ಅನ್ನೋ ಬಣ್ಣವನ್ನ ತುಂಬಾ ಅತಿ ಹೆಚ್ಚು ಯೂಸ್ ಮಾಡಿದ್ರೆ ತುಂಬಾ ಲಕ್ಕನ್ನ ತಂದ್ಕೊಡುತ್ತೆ. ಅವರ ಒಂದು ಡ್ರೆಸ್ ಆಗಿರ್ಬೋದು, ಅವರ ರೂಮ್ ಆಗಿರ್ಬೋದು, ಅತಿ ಹೆಚ್ಚು ಅವರು ಈ ಕಡಲೆಕಾಳನ್ನ ಕೂಡ ಅತಿ ಹೆಚ್ಚು ಯೂಸ್ ಮಾಡ್ತಾ ಇರ್ಬೇಕು. ಏನಿಲ್ಲ ಅಂದ್ರೆ ಈ ಮೀನರಾಶಿಯವರು ಆ ಕಡಲೆಕಾಳನ್ನ ಸ್ವಲ್ಪ ಒಂದು ಪಾಕೆಟ್ ಅಲ್ಲಿ ಒಂದು 5-10 ಕಾಳನ್ನ ಪಾಕೆಟ್ ಅಲ್ಲಿ ಪ್ಯಾಕ್ ಮಾಡಿ ಅವ್ರು ಯಾವಾಗ್ಲೂ ಸದಾ ಅವರ ಪಾಕೆಟ್ ಅಲ್ಲಿ ಅವರ ಜೋಬಲ್ಲಿ ಇಟ್ಕೊಂಡು ಹೋಗ್ತಾ ಇದ್ರೆ ತುಂಬಾ ಯಶಸ್ಸನ್ನ ಕಾಣ್ತೀರಿ. ಹಾಗೆ ಮೀನರಾಶಿಯವರು ಈ ಗುರುಗಳ ಒಂದ್ ಸೆಕ್ಟರ್ ಏನಿರುತ್ತೆ, ಸ್ಕೂಲ್ ನಡೆಸ್ಬೋದು, ಟೀಚರ್ ಆಗಿರ್ಬೋದು, ಅಥವಾ CEO ಆಗಿರ್ಬೋದು, ಮಠಾಧೀಶರಾಗಿರ್ಬೋದು, ಇಲ್ಲ ಒಂದು ದೇವಸ್ಥಾನ ಕೂಡ ನಡೆಸ್ತಾ ಇರ್ಬೋದು. ಹೀಗೆ ಇವರು ಧಾರ್ಮಿಕದ ಒಂದು ಅಂಶಗಳಲ್ಲಿ ತುಂಬಾ ಭಾಗಿಯಾಗಿರ್ತಾರೆ ಅಂತ ಹೇಳ್ತೀನಿ. ಧಾರ್ಮಿಕ ಕೃತಿಗಳಲ್ಲಿ ಅತಿ ಹೆಚ್ಚು ಇವರು ನೋಂದಾಯಿಸ್ಕೊಂಡಿರ್ತಾರೆ. ಹಾಗೆ ಮೀನರಾಶಿಯವರು ಅವರ ಒಂದು ನಂಬರ್ ಅಂತ ಬಂದಾಗ ಅವ್ರಿಗೆ ತುಂಬಾ ಲಕ್ಕಿ ನಂಬರ್, ಅವರು ತುಂಬಾ ಅತಿ ಹೆಚ್ಚು ಉಪಯೋಗಿಸ್ಬೇಕಾಗಿರುವಂತ ನಂಬರ್ ಅಂದ್ರೆ 3, 1, 9, 10, 2, 8. ಈ ನಂಬರ್ನ ಅತಿ ಹೆಚ್ಚು ಉಪಯೋಗಿಸಿದ್ರೆ ತುಂಬಾ ತುಂಬಾ ಲಕ್ಕನ್ನ ಕಾಣ್ತೀರಿ, ತುಂಬಾ ಯೋಗವನ್ನ ಕಾಣ್ತೀರಿ. ಅಂದ್ರೆ ಇದು ನಿಮ್ಮ ಒಂದು ಸೀಕ್ರೆಟ್ ಆಗಿರುತ್ತೆ. ಹಾಗೆ ನೋಡಿ, ಅವರು ಅವ್ರಿಗೆ ಅತಿ ಹೊಂದುವಂತ ರಾಶಿ, ಅವರ ಯಾವ ರಾಶಿಯವ್ರನ್ನ ಅವರು ಫ್ರೆಂಡ್ ಮಾಡ್ಕೊಳ್ಬೋದು, ಯಾವ ರಾಶಿಯವ್ರನ್ನ ಅವರು ಅತಿ ಹೆಚ್ಚು ನಂಬಬಹುದು ಅಂತಂದ್ರೆ ಮೀನ ರಾಶಿಯವರಿಗೆ ಮೇಷರಾಶಿ. ಮೇಷರಾಶಿಯವ್ರನ್ನ ತುಂಬಾ ಅತಿ ಹೆಚ್ಚು ಫ್ರೆಂಡ್ ಮಾಡ್ಕೊಳ್ಬೋದು, ನಂಬೋದು, ಪಾರ್ಟ್ನರ್ಶಿಪ್ ಮಾಡ್ಕೊಳ್ಬೋದು, ಮದ್ವೆನೂ ಆಗ್ಬೋದು. ಹಾಗೆ ವೃಶ್ಚಿಕ ರಾಶಿ, ಕೆಲವೇ ರಾಶಿಗಳು ಮಾತ್ರ ಮೀನ ರಾಶಿಗೆ ಅಡ್ಜಸ್ಟ್ ಆಗುತ್ತೆ. ವೃಶ್ಚಿಕ ರಾಶಿ ಕೂಡ ಅದ್ರಲ್ಲಿ ಒಂದಾಗಿರುತ್ತೆ. ಮಕರ ರಾಶಿ, ಮಕರ ರಾಶಿಯವ್ರನ್ನು ಕೂಡ ಇವರು ಅತಿ ಹೆಚ್ಚು ನಂಬಬಹುದು ಅಂತ ಹೇಳ್ತೀನಿ. ಹಾಗೆ ಧನುರ್ ರಾಶಿ, ಧನುರ್ ರಾಶಿ ಕೂಡ ಇವರಿಗೆ ಅತಿ ಹೆಚ್ಚು ಸಪೋರ್ಟಿವ್ ಆಗಿರ್ತಾರೆ ಅಂತ ಕೂಡ ಹೇಳ್ತೀನಿ. ಹಾಗೆ ಅರಳಿ ಮರ, ಅರಳಿ ಮರಕ್ಕೆ ಇವರು ಅತಿ ಹೆಚ್ಚು ಯಾವಾಗಾದ್ರೂ ಎಲ್ಲಾದ್ರೂ ನೋಡಿದಾಗ, ಎಲ್ಲಾದ್ರೂ ಕಾಣಿಸ್ದಾಗ ಅರಳಿ ಮರನ ಜಸ್ಟ್ ಟಚ್ ಮಾಡಿದ್ರು ಸಾಕು, ಇವರ ಒಂದು ಸೀಕ್ರೆಟ್ ಏನಿರುತ್ತೆ ಅಂದ್ರೆ ಈ ಅರಳಿ ಎಲೆ ಬರುತ್ತೆ, ಅರಳಿ ಎಲೆಯನ್ನ ತಂದು ಅದನ್ನ ಒಣಗಿಸಿ ಇವರು ಇವ್ರ ಟೇಬಲ್ ಮೇಲೆ, ಇವ್ರ ಬುಕ್ ಅಲ್ಲಿ, ಇವ್ರ ಕ್ಯಾಶ್ ಬಾಕ್ಸ್ ಅಲ್ಲಿ ಅದನ್ನ ಇಟ್ಕೊಂಡಾಗ ಸದಾ ಅವ್ರನ್ನ ಪ್ರೊಟೆಕ್ಷನ್ ಮಾಡುತ್ತೆ. ಯಾವುದೇ ಒಂದು ಅವರ ಒಂದು ದೃಷ್ಟಿ ಆಗಿರ್ಬೋದು, ಅವರ ಸಕ್ಸಸ್ ಆಗಿರ್ಬೋದು, ಎಲ್ಲದಕ್ಕೂ ಇದು ತುಂಬಾ ಅತಿ ಹೆಚ್ಚು ಪ್ರೋತ್ಸಾಹವನ್ನ ನೀಡ್ತಾ ಬರುತ್ತೆ. ಅದರ ಜೊತೆ ಗುರುಗ್ರಹದ ಒಂದು ಸ್ಟೋನ್, ಗುರುಗೆ ಸಂಬಂಧಪಟ್ಟಂತಹ ಒಂದು ಸ್ಟೋನ್ ಅನ್ನ ಅವರು ಮನೇಲಿ ಇಟ್ಕೊಳ್ಬೋದು, ಟೇಬಲ್ ಮೇಲೆ ಇಟ್ಕೊಳ್ಬೋದು, ಅಥವಾ ಅವರು ಮಲಗೋ ಬೆಡ್ರೂಮ್ ಅಲ್ಲಿ ಇಟ್ಕೊಳ್ಬೋದು. ಇದು ಅವರ ಒಂದು ಸಕ್ಸಸ್ ನ ವೃದ್ಧಿ ಮಾಡ್ತಾ ಹೋಗುತ್ತೆ. ಅಂದ್ರೆ ಅವರಿಗೆ ಒಂದು ದಾರಿಯನ್ನ ತೋರ್ಸ್ಕೊಡುತ್ತೆ, ಮುಂದಿನ ಜೀವನದ ಒಂದು ದಾರಿಯನ್ನ ತೋರ್ಸ್ಕೊಡುತ್ತೆ. ಹಾಗೆ ಅದರ ಒಂದು ಬ್ರೇಸ್ಲೆಟ್ ಏನಿರುತ್ತೆ, ಆ ಬ್ರೇಸ್ಲೆಟ್ ಮುಖಾಂತರ ಕೂಡ ನೀವು ಧರಿಸ್ಕೊಳ್ಬಹುದು. ಮೀನರಾಶಿಯವರು ಈ ಗುರುಗ್ರಹವನ್ನ ತುಂಬಾ ಆರಾಧಿಸ್ಬೇಕು, ಅದರಲ್ಲೂ ಈ ಸನ್ಯಾಸಿ ದೇವರುಗಳನ್ನ ತುಂಬಾ ಆರಾಧಿಸ್ಬೇಕು ಅಂತ ಹೇಳ್ತೀನಿ. ಹಾಗೆ ಈ ಒಂದು ಗುರುವಿನ ಒಂದು ಬ್ರೇಸ್ಲೆಟ್, ಒಂದು ಸ್ಟೋನ್ ಅನ್ನ ಯೂಸ್ ಮಾಡಿದಾಗ ನಿಮ್ಮ ಅದೃಷ್ಟ ದುಪ್ಪಟ್ಟಾಗ್ತಾ ಹೋಗುತ್ತೆ. ಅಂದ್ರೆ ಕಷ್ಟಗಳೆಲ್ಲ ಈ ಹೂವು ಎತ್ತದಂಗೆ ನಿಮ್ ಕೆಲ್ಸ ಆಗುತ್ತೆ ಅಂತ ಹೇಳ್ತೀವಿ. ಆ ಬೆಟ್ಟದ ಒಂದು ಏನೇ ಇರ್ಲಿ, ಬೆಟ್ಟದಷ್ಟು ಕಷ್ಟ ಇದ್ರು ನೀರಾಗಿ ಹರಿದು ಬರುತ್ತೆ. ಹಾಗಾಗಿ ಈ ಗುರುಗ್ರಹವನ್ನ ತುಂಬಾ ಅತಿಯಾಗಿ ಆರಾಧಿಸ್ಬೇಕು. ಅದರ ಒಂದು ಸ್ಟೋನ್ ಅನ್ನ ನೀವು ಮನೇಲಿ ಇಟ್ಕೊಂಡಾಗ ನಿಮ್ಮ ಗುರುವನ್ನ ತಗೊಂಡೋಗಿ ಕರ್ಕೊಂಡೋಗಿ ನಿಮ್ ಮನೇಲಿ ಕೂರಿಸಿದಷ್ಟೇ ಒಂದು ಪಾಸಿಟಿವ್ ಇರುತ್ತೆ. ಅಂದ್ರೆ ಗುರುಗಳು ಬಂದು ನಿಮ್ ಮನೇಲಿ ಇದ್ದಂಗಿರುತ್ತೆ. ಗುರು ಗ್ರಹನ ನೀವು ತಂದಿಟ್ಕೊಳಕ್ಕಾಗಲ್ಲ. ನವಗ್ರಹಗಳಲ್ಲಿ ಒಂದಾದ ಗುರುವನ್ನ ನೀವು ತಂದು ಮನೇಲಿ ಇಟ್ಕೊಳಕ್ಕಾಗಲ್ಲ. ಆ ಗುರುವಿನ ಅಂಶವನ್ನ ನಿಮ್ ಮನೇಲಿ ಇಟ್ಕೊಂಡಷ್ಟು ಪಾಸಿಟಿವ್ ನಿಮ್ಗಿರುತ್ತೆ, ತುಂಬಾ ಅದೃಷ್ಟವನ್ನ ಕೂಡ ನೋಡ್ತೀರಿ. ಹಾಗಾಗಿ ಮೀನರಾಶಿಯವರು ತಪ್ಪದಿರ ಈ ಗುರುವಿನ ಒಂದು ಸಂಕೇತ ಏನಿದೆ, ಗುರುಗ್ರಹದ ಸ್ಟೋನು, ಗುರುಗ್ರಹದ ಬ್ರೇಸ್ಲೆಟ್, ಅದರ ಜೊತೆ ಕಡಲೆಕಾಳು ಟಿಪ್ಸ್ ಇಲ್ಲದೆ ನೀವು ಪಾಕೆಟ್ ಅಲ್ಲಿ ಜೋಬಲ್ ಕೂಡ ಇಟ್ಕೊಳ್ಬಹುದು ನೀವು ಆ ಕಡಲೆಕಾಳನ್ನ. ಹಾಗೆ ಅರಳಿ ಮರದ ಒಂದು ಎಲೆಯನ್ನ ನೀವು ಇಟ್ಕೊತಾ ಹೋದಲ್ಲಿ ನಿಮ್ಮ ಜೀವನ ಸುಖಮಯವಾಗಿರುತ್ತೆ. ಎಲ್ಲೂ ನೀವು ಯಾವುದೇ ಒಂದು ಇಕ್ಕಟ್ಟಿನಲ್ಲಿ ಸಿಕ್ಕಾಕೊಳ್ಳೋದಿಲ್ಲ. ಹಾಗಾಗಿ ಈ ಮೀನ ರಾಶಿಯವರು ಅತಿಯಾಗಿ ಅತಿಯಾಗಿ ಗುರುವನ್ನ ಆರಾಧಿಸ್ತಾ ಬನ್ನಿ. ಹಾಗೆ ನಿಮ್ಮ ಒಂದು ಕಲರ್ ಥೀಮ್ ನ ನಿಮ್ಮ ರೂಮ್ ಅಲ್ಲಿ, ನಿಮ್ಮ ಹಾಲ್ ಅಲ್ಲಿ, ನೀವೆಲ್ಲಿ ಹೋಗ್ತಿರೋ ಅಲ್ಲಿ ಆ ಥೀಮ್ ನ ಅಡ್ಜಸ್ಟ್ ಮಾಡ್ಕೊಳ್ತಾ ಹೋಗಿ. ಆವಾಗ ನಿಮ್ಮ ಸಕ್ಸಸ್ ತುಂಬಾ ಚೆನ್ನಾಗಿರುತ್ತೆ. ಅದರ ಜೊತೆ ಈ ನಂಬರ್ ಕೂಡ ನೀವು ಮಾಡ್ಕೊಳ್ತಾ ಹೋಗ್ಬೋದು, ನಿಮ್ಮ ನಂಬರ್ನ ಕೂಡ ನೀವು ಟ್ಯೂನ್ ಮಾಡ್ಕೊಳ್ತಾ ಹೋಗ್ಬೋದು. ಈ ಮೀನ ರಾಶಿಯವರು ತುಂಬಾ ಯಾರನ್ನಾದ್ರೂ ನಂಬೋದು ಜಾಸ್ತಿ ಆಗಿರುತ್ತೆ. ಯಾಕಂದ್ರೆ ತುಂಬಾ ಸಾಫ್ಟ್, ಸರಳ ಸ್ವಭಾವದಾಗಿರ್ತಾರೆ. ಹಾಗೆ ಅವ್ರಿಗೆ ಗೊತ್ತಿಲ್ಲ ಯಾರು ಹೇಗಿರ್ತಾರೆ ಅನ್ನೋದನ್ನ ತಿಳ್ಕೊಳ್ಳೋದಕ್ಕೆ ತುಂಬಾ ಟೈಮ್ ತಗೊಳುತ್ತೆ. ಹಾಗಾಗಿ ಮೋಸ ಹೊಂದುವಂತ ಒಂದು ರಾಶಿ ಅಂತ ಕೂಡ ಹೇಳ್ಬೋದು ಮೀನ ರಾಶಿಯವ್ರನ್ನ. ಹಾಗಾಗಿ ಕೇರ್ಫುಲ್ ಆಗಿರ್ಬೇಕು ಅಂತ ಹೇಳ್ತೀನಿ. ಅವರ ಜೀವನ ರೂಪಿಸ್ಕೊಳ್ಬೇಕಾದ್ರೆ ಅವರು ಬೇರೆಯವ್ರನ್ನ ನಂಬೋದನ್ನ ಫಸ್ಟ್ ಬಿಡ್ಬೇಕಾಗುತ್ತೆ. ಒಂದು ಒಳ್ಳೆಯ ಒಂದು ಮಾತಿಗೆ ಶರಣಾಗೋದನ್ನ ಬಿಡ್ಬೇಕಾಗುತ್ತೆ. ಯಾಕಂದ್ರೆ ಒಳ್ಳೇದು ಕೆಟ್ಟದನ್ನೋದನ್ನ ಯೋಚನೆ ಮಾಡೋ ಶಕ್ತಿ ಮೀನರಾಶಿಯವ್ರಿಗಿರಲ್ಲ. ಯಾವಾಗ್ಲೂ ಕನ್ಸಿನ ಲೋಕದಲ್ಲಿ ಯಾರಾದ್ರೂ ಇವ್ರನ್ನ ಉಬ್ಬಿಸ್ಬಿಟ್ರೆ, ಏನಾದ್ರೂ ನೀವೀಗ ಮಾಡ್ತೀರಾ ಅಂತ ಹೇಳ್ಬಿಟ್ರೆ ಅತಿ ಹೆಚ್ಚು ಇವರ ಸೀಕ್ರೆಟ್ ನ ಕೂಡ ಬಿಟ್ಕೊಟ್ಬಿಡ್ತಾರೆ. ಹಾಗಾಗಿ ಇದೆಲ್ಲದ್ರಿಂದ ನೀವು ಸ್ವಲ್ಪ ಹುಷಾರಾಗಿರ್ಬೇಕು ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಾಕಷ್ಟು ಹೊಸ ಹೊಸ ಮಾಹಿತಿಗಳನ್ನ ಕೊಡ್ತಾ ಹೋಗ್ತೀನಿ. ಧನ್ಯವಾದ ವೀಕ್ಷಕರೇ.